ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Voice of Tumkur Devaraj. ನಾನಿವತ್ತು ಕಲ್ಲೂರು ಕ್ರಾಸ್ನ ಕೆಂಪಮ್ಮ ಟ್ರೇಡರ್ಸಲ್ಲಿದ್ದೀನಿ. ಇವರು ಕಾಯಿ ವ್ಯಾಪಾರಿಗಳು. ಇವತ್ತಿನ ಕಾಯಿ ರೇಟ್ ಕೇಳೋಣ ಬನ್ನಿ. ಸೌಕರ್ಯ, ಇವತ್ತು ಕಾಯಿ ರೇಟ್ ಏನೈತ್ರಿ?
ಸರ್, ಇವತ್ತು ಇದು ಬ್ಲ್ಯಾಕ್ ಕಾಯಿ ಅಂತ ಹೇಳ್ತೀವಿ. ಈ ಬ್ಲ್ಯಾಕ್ ಕಾಯಿ 500ರಿಂದ 600 ಗ್ರಾಮ್ ಸಹ ಇದ್ರೆ, ಅಂದ್ರೆ ತುಂಬಾ ದಪ್ಪ ಬರ್ಬೇಕು ನಮಗೆ ಸ್ವಲ್ಪ. ಇದು 500ರಿಂದ 600 ಗ್ರಾಮ್ವರೆಗೂ ಬರುತ್ತೆ ಈ ಬ್ಲ್ಯಾಕ್ ಕಾಯಿ ಅಂತಂದ್ರೆ. ಇದನ್ನ 66 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ತಾ ಇದೀವಿ sir, per KG.
Per KG.
Per KG 66 ರೂಪಾಯಿ. ಇದೇ ಥರ ಇದು 500, 600, 700ವರೆಗೂ ಬರುತ್ತೆ. ಬಾದಾಮಿ ಕಾಯಿ ಅಂತ ಕರಿತೀವಿ ಇದನ್ನ. ಇದು ವೈಟ್ಗಿಂತ ಸ್ವಲ್ಪ ಕಲರ್ ಚೇಂಜ್ ಇರುತ್ತೆ, ಬಾದಾಮ್ ಕಲರ್ ಬರುತ್ತೆ. ಈ ಬಾದಾಮ್ ಕಲರ್ನ ನಾವು ಇವತ್ತು 65 ರೂಪಾಯಿವರೆಗೂ ಪರ್ಚೇಸ್ ಮಾಡ್ತಾ ಇದೀವಿ. ಅದೇ ರೀತಿ ವೈಟ್ ಕಾಯಿ ಇದೆಯಲ್ಲ, ಈ ವೈಟ್ ಕಾಯಿ ಎಲ್ಲ ಇವತ್ತು 64 ರೂಪಾಯಿವರೆಗೂ ಪರ್ಚೇಸ್ ಮಾಡ್ತಾ ಇದೀವಿ.
ವೈಟ್ ಕಾಯಿ.
ವೈಟ್ ಕಾಯಿ.
ಕೆಜಿಗೆ.
ಕೆಜಿಗೆ ವೈಟ್ ಕಾಯಿ ಮತ್ತೆ ಬಾದಾಮ್ ಕಾಯಿ ಎಲ್ಲದೂ ಅಷ್ಟೇನೆ. ಕೆಜಿ, ಪರ್ ಕೆಜಿ ಅಷ್ಟೇ ನಾವು ಹೇಳ್ತಾ ಇರೋದು. ಪರ್ ಕೆಜಿ 64, 65, 66ವರೆಗೂ ಮಾಡ್ತಾ ಇದೀವಿ.
ಇದು ಇದು ತೋರಿಸ್ರಿ, ಇದು ತೋರಿಸ್ರಿ, ಇದು ತೋರಿಸ್ರಿ.
ಅಲ್ಲ, ಇದು ನೋಡಿ ನಿಮಿಷ. ಇದು ಮೂರು ಇದೆಯಲ್ಲ, ಮೂರು ಮಿಕ್ಸ್ ಕಾಯಿ ಎಲ್ಲ ಇವತ್ತು 64 ರೂಪಾಯಿಗೆ ಸಟ್ಟ ವ್ಯಾಪಾರಿ ತರ ಸಟ್ಟ ಕಾಯಿನ ನಾವು ಪರ್ಚೇಸ್ ಮಾಡ್ತಾ ಇದ್ದೀವಿ.
ಒಂದು ತೋರಿಸ್ರಿ, ಬ್ಲ್ಯಾಕ್ ಕಾಯಿ ತೋರಿಸ್ರಿ.
ಹಾ ಸರ್, ಇದು ಬ್ಲ್ಯಾಕ್ ಕಾಯಿ.
ಬ್ಲ್ಯಾಕ್ ಕಾಯಿ ಈ ಥರದ್ದು ದಪ್ಪ ಕಾಯಿ 66 ರೂಪಾಯಿ ಕೆಜಿ ಹಂಗೆ ತಾಂತಾ ಇದ್ದಾರೆ.
ಇದು ಬಾದಾಮು.
ಬಾದಾಮ್ ಕಲರ್ ಕಾಯಿ ದಪ್ಪದು 65 ರೂಪಾಯಿ ನಂಗೆ ತಾಂತಾ ಇದ್ದಾರೆ.
ಇದು ವೈಟ್ ಕಾಯಿ ಸರ್, ಈ ವೈಟ್ ಕಾಯಿ 64.
ವೈಟ್ ಕಾಯಿನ 64ರಂಗೆ ತಾಂತಾ ಇದ್ದಾರೆ.
ಮಿಕ್ಸ್ ಮೂರು ಇದ್ರೆ 64.
ಎಲ್ಲ ಮಿಕ್ಸ್ ಇದ್ರೆ ಕೆಜಿಗೆ 64 ರೂಪಾಯಿ, 64 ರೂಪಾಯಿ ನಂಗೆ ತಾಂತಾ ಇದ್ದಾರೆ. ಯಾರಾದರೂ ಬಿಡೋರಿದ್ರೆ ಇಲ್ಲಿ ಕಲ್ಲೂರು ಕ್ರಾಸಿಗೆ ಬಂದು ಇವ್ರ ಅಂಗಡಿಗೆ ಬಿಡ್ಬೋದು. ಇವರು ಒಳ್ಳೆ ರೇಟ್ ಹಾಕ್ಕೊಡ್ತಾರೆ. ನಮಸ್ಕಾರ.
Thank you sir.